ಯುದ್ಧ ಪಾಠದ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಒಂದು, ಲೇಖಕಿ ಸಾರಾ ಅಬೂಬಕ್ಕರ್ ಅವರ ಜನನದ ಕಾಲ. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ತಾರು. ಪ್ರಶ್ನೆ ಎರಡು, ಸಾರಾ ಅಬೂಬಕ್ಕರ್ ಅವರ ಜನ್ಮಸ್ಥಳ. ಸರಿಯಾದ ಉತ್ತರ ಕಾಸರಗೋಡು. ಪ್ರಶ್ನೆ ಮೂರು, ಸಾರಾ ಅಬೂಬಕ್ಕರ್ ಅವರು ರಚಿಸಿರುವ ಕಥಾಸಂಕಲನ. ಸರಿಯಾದ ಉತ್ತರ ಪಯಣ. ಯುದ್ಧ ಪಾಠದ ಆಕರ ಗ್ರಂಥ. ಸರಿಯಾದ ಉತ್ತರ ಚಪ್ಪಲಿಗಳು. ಲೇಖಕಿ ಸಾರಾ ಅಬೂಬಕ್ಕರ್ ಅವರಿಗೆ ಸಂದ ಪ್ರಶಸ್ತಿ. ಸರಿಯಾದ ಉತ್ತರ ನೃಪತುಂಗ ಪ್ರಶಸ್ತಿ. ಪ್ರಶ್ನೆ ಆರು, ಸಾರಾ ಅಬೂಬಕ್ಕರ್ ಅವರ ಚಂದ್ರಗಿರಿಯ ತೀರದಲ್ಲಿ ಕೃತಿ ಸಾಹಿತ್ಯದ ಈ ಪ್ರಕಾರಕ್ಕೆ ಸೇರಿದೆ. ಸರಿಯಾದ ಉತ್ತರ ಕಾದಂಬರಿ. ಪ್ರಶ್ನೆ ಏಳು, ರಾಹಿಲನು ಯಾರೆಂದರೆ ಒಬ್ಬ ವೈದ್ಯ ಸೈನಿಕ. ಪ್ರಶ್ನೆ ಎಂಟು, ರಾಹಿಲನು ತುರ್ತು ಪರಿಸ್ಥಿತಿಯ ನಿರ್ವಹಣೆಗೆ ಭದ್ರವಾಗಿ ಹಿಡಿದುಕೊಂಡಿದ್ದು ಔಷಧಿ ಮತ್ತು ಚಿಕಿತ್ಸಾ ಪೆಟ್ಟಿಗೆ. ಪ್ರಶ್ನೆ ಒಂಬತ್ತು, ಮುದುಕಿಯ ಸೊಸೆ ಇದರಿಂದ ನರಳುತ್ತಿದ್ದಳು. ಉತ್ತರ ಹೆರಿಗೆ ನೋವಿನಿಂದ. ಪ್ರಶ್ನೆ ಹತ್ತು, ಯುದ್ಧ ಕಾಲದಲ್ಲಿ ಗಡಿ ಪ್ರದೇಶದಲ್ಲಿ ಪಾಲಿಸುತ್ತಿದ್ದ ನಿಯಮ. ಸರಿಯಾದ ಉತ್ತರ ಬ್ಲಾಕೌಟ್ ನಿಯಮ. ಪ್ರಶ್ನೆ ಹನ್ನೊಂದು, ಯುದ್ಧದ ಬಗ್ಗೆ ಮುದುಕಿಯ ಗೊಣಗಾಟ. ಉತ್ತರ ದೇಹ ಮತ್ತು ಮನಸ್ಸಿಗೆ ಗಾಯ ಮಾಡುವುದು. ಪ್ರಶ್ನೆ ಹನ್ನೆರಡು, ಯಾವುದರ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ನಡುವೆ ಕೊಲೆಯಾಗುತ್ತಿದೆ? ಸರಿಯಾದ ಉತ್ತರ ಯುದ್ಧದ ಹೆಸರಿನಲ್ಲಿ, ಆಪ್ಷನ್ ಸಿ. ಪ್ರಶ್ನೆ ಹದಿಮೂರು, ರಾಹಿಲನ ದೇಹದಲ್ಲಿ ಸಂಚಾರವಾದದ್ದು. ಉತ್ತರ ಆಪ್ಷನ್ ಸಿ ಹೊಸ ರಕ್ತ. ಪ್ರಶ್ನೆ ಹದಿನೈದು, ಯಾರಾದರೂ ಗಾಯಗೊಂಡ ಸೈನಿಕರು ಈ ಕಡೆ ಬಂದಿದ್ದಾರೆಯೇ ಎಂದು ಕೇಳಿದವರು? ಆಪ್ಷನ್ ಬಿ ಸೈನಿಕರು. ಪ್ರಶ್ನೆ ಹದಿನಾರು, ರಾಹಿಲನ ಮನದಲ್ಲಿ ಮೂಡಿದ ಭಾವನೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಸರಿಯಾಗಿದೆ. ಮಹಿಳೆ ಯಾವ ರೀತಿಯ ಅಪಾಯದಲ್ಲಿ ಸಿಲುಕಿದ್ದಾಳೆ? ಮನೆಯೊಳಗೆ ಏನು ಸಂಭವಿಸುತ್ತಿದೆ? ಕದ ತಟ್ಟಿದರೆ ಪರಿಣಾಮ ಏನಾಗಬಹುದು? ಮೇಲಿನ ಎಲ್ಲವೂ ಸರಿಯಾಗಿದೆ. ಪ್ರಶ್ನೆ ಹದಿನೇಳು, ರೇಡಿಯೋ ಸಮ ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ, ಗ್ರೌಂಡಿನೊಡನೆ ಸಂಪರ್ಕ ಬೆಳೆಸಲು ಸಾಧ್ಯವಾಗುತ್ತಿಲ್ಲ ಎಂದು ಇವರು ಹೇಳಿದರು. ಸರಿಯಾದ ಉತ್ತರ ಆಪ್ಷನ್ ಡಿ ಪೈಲಟ್.
ಪ್ರಶ್ನೆ ಹದಿನೆಂಟು, ಇದು ನಮ್ಮ ಪ್ರದೇಶವೇ ವೈರಿಗಳ ಪ್ರದೇಶವೇ ಎಂದು ಗೊತ್ತಾಗುತ್ತಿಲ್ಲ ಎಂದು ಪೈಲಟ್ ಹೇಳಿದ್ದು? ಸರಿಯಾದ ಉತ್ತರ ರಾಹಿಲನಿಗೆ. ಪ್ರಶ್ನೆ ಹತ್ತೊಂಬತ್ತು, ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಈ ಮಾತನ್ನು ರಾಹಿಲನು ಇವರಿಗೆ ಹೇಳಿದ್ದು? ಸರಿಯಾದ ಉತ್ತರ ಆಪ್ಷನ್ ಬಿ ಮುದುಕಿಗೆ. ಪ್ರಶ್ನೆ ಇಪ್ಪತ್ತು, ನನ್ನ ಮೊಮ್ಮಗುವಿನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ. ಈ ಮಾತನ್ನು ಮುದುಕಿ ಇವರಿಗೆ ಹೇಳಿದ್ದು? ಆಪ್ಷನ್ ಸಿ ಸೈನಿಕರಿಗೆ. ಪ್ರಶ್ನೆ ಇಪ್ಪತ್ತೊಂದು, ಏನು ಮಾಡಲಿ ಮಗಳೇ, ಈ ಮಳೆಯಲ್ಲಿ ಕತ್ತಲ ಗುಹೆಯಲ್ಲಿ ಯಾರನ್ನು ಕರೆಯಲಿ ಎನ್ನುವ ಈ ಮಾತನ್ನು ಹೇಳಿದ್ದು ಮುದುಕಿ ತನ್ನ ಸೊಸೆಗೆ. ಪ್ರಶ್ನೆ ಇಪ್ಪತ್ತೆರಡು, ಯುದ್ಧದ ಬಗ್ಗೆ ರಾಹಿಲನು ನುಡಿದ ಗಂಭೀರವಾದ ಮಾತು ಇದಾಗಿದೆ. ಸರಿಯಾದ ಉತ್ತರ ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು. ಮುದುಕಿಯ ಪ್ರಕಾರ ಯುದ್ಧದ ಪರಿ ಇದಾಗಿದೆ. ಸರಿಯಾದ ಉತ್ತರ ಎಲ್ಲರ ದೇಹಕ್ಕೂ ಮತ್ತು ಮನಸ್ಸಿಗೂ ಗಾಯ ಮಾಡುವುದೇ ಯುದ್ಧದ ಪರಿ. ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ ಎಂದು ಹೇಳಿದವರು? ಉತ್ತರ ಆಪ್ಷನ್ ಬಿ ರಾಹಿಲ್.